Delivery ಆಗಿ ಎಷ್ಟು ತಿಂಗಳ ನಂತರ ಗಂಡ ಹೆಂಡತಿ ಸೇರ್ಬೋದು ಅಂತ ನನ್ನ ಸುಮಾರು ಜನ ಕೇಳ್ತಿರ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋ ಅನ್ನು ನಾನು ಮಾಡ್ತಿದ್ದೇನೆ. ನಮಸ್ಕಾರ, ನಾನು ನಿಮ್ Doctor Sanjana Hitesh, consultant obstetrician gynaecologist, advanced laparoscopic surgeon and infertility specialist at Bharathi Clinic Hassan. Delivery ಆಗಿ ಒಂದು ನಲ್ವತ್ತು ದಿನ ತನಕ ಬ್ಲೀಡಿಂಗ್ ಆಗೋದು, spotting ಆಗೋದು ವೆರಿ ಕಾಮನ್. ಬ್ಲೀಡಿಂಗ್ ಒಂದು ಸತಿ ಸ್ಟಾಪ್ ಆಗುತ್ತೆ, ಹತ್ತು ದಿನದ ನಂತರ ಒಂದು ದೊಡ್ಡ ಕ್ಲಾಟ್ ಪಾಸ್ ಆಗುತ್ತೆ, ಮತ್ತೆ ಸ್ಟಾಪ್ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ. ಇದು ಫಾರ್ಟಿ ಡೇಸ್ ತನಕ ಹೋಗ್ತಾ ಬರ್ತಾ ಇರುತ್ತೆ. ಇದು uterus ಕ್ಲೀನ್ ಮಾಡುವ ಒಂದು ಪ್ರೋಸೆಸ್. ಈ ಟೈಮಲ್ಲಿ ಗರ್ಭಕೋಶದ ರಕ್ತನಾಳಗಳೆಲ್ಲ ಓಪನ್ ಇರುತ್ತೆ. ಅದೇ ಟೈಮಲ್ಲಿ ನೀವು sexual activity ಮಾಡಿದಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಕೆಲವರಿಗೆ ಸಿ ಸೆಕ್ಷನ್ ಇಲ್ಲ ನಾರ್ಮಲ್ ಡೆಲಿವರಿ ಆಗಿದ್ರೆ ಅವ್ರಿಗೆ ಸ್ಟಿಚಸ್ ಹೀಲ್ ಆಗ್ಲಿಕ್ಕೂ ಕೂಡ ಟೈಮ್ ತಗೊಳುತ್ತೆ ಹಾಗೂ ವೆಜಿನಲ್ ಡ್ರೈನೆಸ್ ಕೂಡ ತುಂಬಾ ಇರುತ್ತೆ. ಫಾರ್ಟಿ ಡೇಸ್ ನಂತರ ಪೇಷಂಟ್ ಕಂಫರ್ಟ್ ನೋಡಿ sexual activity start ಮಾಡಬಹುದು. For more information, consult your nearest gynaecologist. Thank you.